ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ಶಕುಂತಳೆಯು ತನ್ನ ಮಗನೊಡನೆ ದುಷ್ಯಂತನ ಬಳಿಗೆ ಬಂದುದು, ಶಕುಂತಳೆಗೂ ದುಷ್ಯಂತನಿಗೂ ನಡೆದ ಸಂವಾದಗಳು ಎಂಬ 97ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಶಕುಂತಳೆಯು ತನ್ನನ್ನು ಬಿಟ್ಟು ಹಿಂತಿರುಗಿ ಹೋಗುತ್ತಿರುವ ಆ ಮಹರ್ಷಿಗಳನ್ನು ನೋಡಿ ದುಃಖಿತಳಾಗಿ ತನ್ನ ಮಗನ ಕೈಯನ್ನು ಹಿಡಿದುಕೊಂಡು ತಂದೆ ತಾಯಿಗಳಿಲ್ಲದ ತಬ್ಬಲಿ ಮಕ್ಕಳು ಶೋಕಿಸುವಂತೆ ಬಹಳ ಭಯ ಶೋಕಗಳಿಂದ ತತ್ತರಿಸುತ್ತಿದ್ದಳು. ಆಮೇಲೆ ಹೇಗೋ ಕೊನೆಗೆ ಧೈರ್ಯವನ್ನು ತಂದುಕೊಂಡು ರಾಜವೀಧಿಯ ಮಾರ್ಗವಾಗಿ ತನ್ನ ಮಗನೊಡನೆ ಮೆಲ್ಲಗೆ ನಡೆಯುತ್ತಾ ಮುಂದೆ ಹೋದಳು. ರಾಜವೀಧಿಯಲ್ಲಿ ಅವರಿಬ್ಬರೂ ಬರುತ್ತಿರುವಾಗ ಆ ರಾಜಕುಮಾರನಿಗೆ ಹಿಂದೆ ಯಾವಾಗಲೂ ತಾನು ನೋಡಿಲ್ಲದ ಆ ಪುರ ಸನ್ನಿವೇಶಗಳನ್ನೆಲ್ಲ ನೋಡಿ ಆಶ್ಚರ್ಯ ಉಂಟಾಯಿತು. ಎಲ್ಲಿ ನೋಡಿದರೂ ಉಪ್ಪರಿಗೆಗಳು, ಎಲ್ಲಿ ನೋಡಿದರೂ ರಾಜಮಂದಿರಗಳು, ಅಲ್ಲಲ್ಲಿ ವಿಚಿತ್ರ ಅಲಂಕಾರಗಳಿಂದ ಕೂಡಿದ ಸಭಾಮಂಟಪಗಳು, ಇವನ್ನೆಲ್ಲ ಅವನು ನೋಡುತ್ತಾ ಬಂದನು. ಹೀಗೆ ರಾಜವೀಧಿಯಲ್ಲಿ ಅವರಿಬ್ಬರೂ ಬರುವುದನ್ನು ನೋಡಿ ಪುರಜನರು ಆಶ್ಚರ್ಯಪಡುತ್ತಾ ತಮ್ಮೊಳಗೆ ಒಬ್ಬರಿಗೊಬ್ಬರು, ಏನಿದು, ಇವಳು ಪದ್ಮವಿಲ್ಲದ ಲಕ್ಷ್ಮಿಯಂತೆ ಕಾಣುವಳು, ಹಂಸದಂತೆ ನಡೆ, ಕೋಗಿಲೆಯಂತೆ ಕಂಠಧ್ವನಿ, ಚಂದ್ರನಂತಿರುವ ಮುಖದ ಸೊಬಗು, ಸಾಕ್ಷಾತ್ ಲಕ್ಷ್ಮೀದೇವಿಯಂತೆ ತೋರುವಳು. ಇವಳ ಮಂದಹಾಸವು ಮೊಲ್ಲೆಯ ಹೂಗಳಂತೆ ಮನಸ್ಸನ್ನು ಆಕರ್ಷಿಸುತ್ತಿರುವುದು. ಕಮಲ ಕಾಂತಿಯಂತಿರುವ ಇವಳ ದೇಹಲಾವಣ್ಯವು, ತಾವರೆ ಎಸಳಿನಂತಿರುವ ಇವಳ ವಿಶಾಲವಾದ ಕಣ್ಣುಗಳು, ಪುಟ ಹಾಕಿದ ಬಂಗಾರದಂತಿರುವ ಇವಳ ದೇಹಕಾಂತಿಯು ಅದ್ಭುತವಾಗಿರುವುದು. ಒಂದೇ ಹಿಡಿಯಲ್ಲಿ ಅಡಗುವಂತಿರುವ ನಡು, ಅಂದವಾದ ಮತ್ತು ನುಣುಪಾದ ತಲೆಗೂದಲು, ಒತ್ತಾದ ಎದೆಕಟ್ಟು, ವಿಶಾಲವಾದ ಜಘನಗಳು, ಆನೆಯ ಸೊಂಡಿಲಿನಂತಿರುವ ಉರುಟಾದ ತೊಡೆಗಳು, ನೆಲದಲ್ಲಿ ಸಮಮಟ್ಟಕ್ಕೆ ನಿಲ್ಲುವ ಕೆಂಪಾದ ಅಂಗಾಲುಗಳು, ಇಂತಹ ರೂಪಸಂಪತ್ತುಳ್ಳ ಈ ತರುಣಿಯು ಸ್ವರ್ಗಲೋಕದಿಂದಲೇ ಇಲ್ಲಿಗೆ ಬಂದಿರುವಂತೆ ತೋರುವುದು ಎಂದು ಜನರೆಲ್ಲರೂ ಅವಳ ರೂಪಕ್ಕೆ ಬೆರಗಾಗಿದ್ದರು. ಮತ್ತು ಅವರು ಸ್ತ್ರೀಯ ಪಕ್ಕದಲ್ಲಿರುವ ಮಗನ ಠೀವಿಯನ್ನು, ಅವನ ರೂಪಸಂಪತ್ತನ್ನು ನೋಡುತ್ತಾ, ಆಹಾ, ಸಿಂಹದಂತೆ ಗಂಭೀರ ದೃಷ್ಟಿ, ಸಿಂಹದಂತೆ ಹೆಗಲು, ಸಿಂಹದಂತೆ ಹಲ್ಲುಗಳು, ಸಿಂಹದಂತೆ ಎದೆ, ಸಿಂಹದಂತೆ ಬಲಪರಾಕ್ರಮಗಳು, ಸಿಂಹದಂತೆ ಗಂಭೀರವಾದ ನಡೆ, ಉದ್ದವಾದ ತೋಳುಗಳು, ಉಬ್ಬಿದ ಹೆಗಲು, ವಿಶಾಲವಾದ ಎದೆ, ಚಕ್ರದಂತೆ ತಲೆ, ಕೆಂಪಾದ ಅಂಗೈ ಮತ್ತು ಅಂಗಾಲುಗಳು, ಹವಳದಂತಿರುವ ಬಾಯಿ, ದುಂಬಿಯಂತೆ ಕಂಠಧ್ವನಿ, ಇಂತಹ ರಾಜಲಕ್ಷಣಗಳಿಂದ ಕೂಡಿದ ಈತನು ಯಾರ ಮಗನೋ ತಿಳಿಯಲಿಲ್ಲ. ಇವನಲ್ಲಿ ರಾಜಲಕ್ಷ್ಮಿಯ ಲಕ್ಷಣಗಳೆಲ್ಲವೂ ಕಾಣಿಸುತ್ತಿರುವವು. ಇವನು ಆಕಾರದಲ್ಲಿಯೂ ರೂಪದಲ್ಲಿಯೂ ಮೈಕಟ್ಟಿನಲ್ಲಿಯೂ ತೇಜಸ್ಸಿನಲ್ಲಿಯೂ ನಮ್ಮ ಪ್ರಭುವಾದ ದುಷ್ಯಂತನನ್ನೇ ಹೋಲುತ್ತಿರುವನು. ಇವನು ಯಾರ ಮಗನಾಗಿರಬಹುದು ಎಂದು ಅಲ್ಲಲ್ಲಿ ಸಾವಿರಾರು ಮಂದಿ ಗುಂಪುಗೂಡಿ ಪ್ರಶಂಸೆ ಮಾಡುತ್ತಿದ್ದರು. ಅವರ ನಿಜಾಂಶವನ್ನು ತಿಳಿಯದೆ ಅನೇಕ ಸ್ತ್ರೀಯರು ಅನೇಕ ವಿಧವಾಗಿ ತಮಗೆ ತೋರಿದ ಯುಕ್ತಿವಾದಗಳನ್ನೆಲ್ಲ ಆಡಿಕೊಳ್ಳುತ್ತಿದ್ದರು. ಕೆಲವು ಸ್ತ್ರೀಯರು ಅನಾಥೆಯಾಗಿ ಬಂದಿರುವ ಆ ಶಕುಂತಳೆಯಲ್ಲಿ ಕನಿಕರದಿಂದ ಅವಳ ಹಿಂದೆಯೇ ಹೊರಟು ಬರುತ್ತಾ ಅವಳಿಗೆ ಪ್ರಿಯವಚನಗಳನ್ನು ನುಡಿಯುತ್ತಿದ್ದರು. ಕುಹಕ ಬುದ್ಧಿಯುಳ್ಳ ಕೆಲವರು ಅವಳನ್ನು ಕುರಿತು ಕುಹಕ ವಾಕ್ಯಗಳನ್ನು ನುಡಿಯುತ್ತಿದ್ದರು. ಹೀಗೆ ಅವರವರು ತನ್ನ ವಿಷಯವಾಗಿ ಆಡಿಕೊಳ್ಳುತ್ತಿದ್ದ ಕೆಲವು ಮಾತುಗಳನ್ನು ಕೇಳುತ್ತಾ ಶಕುಂತಳೆಯು ಬಾಯೆತ್ತದೆ ತಲೆ ತಗ್ಗಿಸಿಕೊಂಡೇ ದುಷ್ಯಂತನ ಅರಮನೆಯ ಬಾಗಿಲಿಗೆ ಬಂದು ಸೇರಿದಳು. ಅರಮನೆಯು ಸಮೀಪಿಸುತ್ತಾ ಬಂದ ಹಾಗೆಲ್ಲ ಆ ಶಕುಂತಳೆಗೆ ಮನಸ್ಸಿನಲ್ಲಿ ತಾನು ಬಂದ ಕಾರ್ಯವು ಬಹಳ ಮಹತ್ತಾದುದರಿಂದ ಮುಂದೆ ಏನಾಗುವುದೋ ಎಂಬ ಭೀತಿ ಹುಟ್ಟಿತು. ಲಜ್ಜೆಯೊಂದು ಕಡೆ, ಇದರಿಂದ ಕುಗ್ಗಿದ ಮೈಯುಳ್ಳವಳಾಗಿ ಅವಳು ತನ್ನೊಳಗೆ ತಾನು, ಅಯ್ಯೋ, ಲಜ್ಜೆಯಿಲ್ಲದೆ ನನ್ನ ವಿಚಾರವನ್ನು ನಾನೇ ಆ ರಾಜನ ಮುಂದೆ ಹೇಗೆ ಹೇಳಲಿ ಎಂದು ಕಳವಳಿಸುತ್ತಿದ್ದಳು. ಧೈರ್ಯದಿಂದ ಸ್ವಲ್ಪ ಮುಂದೆ ಹೋಗಿ ದ್ವಾರಪಾಲಕರ ಮೂಲಕವಾಗಿ ರಾಜನಿಗೆ ಹೇಳಿ ಕಳುಹಿಸಿದಳು. ಅವರು ರಾಜಾಜ್ಞೆಯಿಂದ ಅವಳನ್ನು ಒಳಗೆ ತಂದು ಬಿಟ್ಟರು. ಬಾಲ ಸೂರ್ಯನಂತೆ ತೇಜಸ್ವಿಯಾದ ಆ ಕುಮಾರನೊಡನೆ ಅವಳು ಸಿಂಹಾಸನದಲ್ಲಿ ಇರತಕ್ಕ ರಾಜನ ಮುಂದೆ ಬಂದು ನಿಂತಳು. ಸಿಂಹಾಸನದ ಮೇಲೆ ಇಂದ್ರನಂತೆ ಕುಳಿತಿದ್ದ ತನ್ನ ಪತಿಯನ್ನು ನೋಡಿ ಅವಳಿಗೆ ಮನಸ್ಸಿನಲ್ಲಿ ಅಪಾರ ಸಂತೋಷವಾದರೂ ಲಜ್ಜೆಯಿಂದ ಬಾಯೆತ್ತಲಾರದೆ ಸ್ವಲ್ಪ ಹೊತ್ತು ತಲೆ ಬಗ್ಗಿಸಿದ ಹಾಗೆಯೇ ನಿಂತಿದ್ದು ಆಮೇಲೆ ನ್ಯಾಯ ರೀತಿಯಿಂದ ರಾಜನನ್ನು ವಂದಿಸಿದಳು. ಆಮೇಲೆ ಮಗನನ್ನು ನೋಡಿ, ಕುಮಾರ, ನಿನ್ನ ತಂದೆಯಾದ ಆ ರಾಜನಿಗೆ ನಮಸ್ಕರಿಸು ಎಂದು ಹೇಳಿ ತಿರುಗಿ ಲಜ್ಜೆಯಿಂದ ತಲೆ ತಗ್ಗಿಸಿ ಸಭಾಮಂಟಪದಲ್ಲಿದ್ದ ಒಂದು ಕಂಬವನ್ನೊರಗಿಕೊಂಡು ನಿಂತಳು. ಆಮೇಲೆ ಮೆಲ್ಲಗೆ ತಲೆ ಎತ್ತಿ, ಮಹಾರಾಜನು ಪ್ರಸನ್ನನಾಗಬೇಕು ಎಂದಳು. ಆಮೇಲೆ ಅವಳ ಮಗನು ಕೂಡ ರಾಜನಿಗೆ ನಮಸ್ಕರಿಸಿ ಕೈಮುಗಿದು ಸಂತೋಷದಿಂದ ಅರಳಿದ ಕಣ್ಣುಗಳೊಡನೆ ರಾಜನನ್ನೇ ನೋಡುತ್ತಿದ್ದನು. ದುಷ್ಯಂತನಾದರೂ ಯಾವಾಗಲೂ ಧರ್ಮನಿರತನು, ಪರಸ್ತ್ರೀಯರನ್ನು ಧಾರಾಳವಾಗಿ ಕಣ್ಣೆತ್ತಿ ನೋಡತಕ್ಕವನಲ್ಲ. ಅಲ್ಲದೆ ತನ್ನ ಆಸ್ಥಾನಕ್ಕೆ ಬಂದವರನ್ನು ಕ್ರಮವಾಗಿ ವಿಚಾರಿಸದೆ ಅಲಕ್ಷ್ಯ ಮಾಡಿಬಿಡುವವನಲ್ಲ. ಹೀಗಿರುವುದರಿಂದ ಕೊನೆಗೆ ರಾಜಧರ್ಮವನ್ನು ಅನುಸರಿಸಿ ಅವಳನ್ನು ಕುರಿತು, ಎಲೆ ಮಾನಿನಿ, ನೀನು ನನ್ನಲ್ಲಿಗೆ ಬಂದ ಕಾರ್ಯವೇನು? ಅಲ್ಲದೆ ನೀನು ನಿನ್ನ ಮಗನನ್ನು ಇಲ್ಲಿಗೆ ಕರೆತಂದಿರುವುದರಲ್ಲಿ ಏನೋ ವಿಶೇಷವಿರಬೇಕು. ನಿನಗೆ ಬೇಕಾದುದನ್ನು ಕೇಳು, ನಡೆಸಿಕೊಡುವೆನು ಎಂದನು.
ಈ ಮಾತನ್ನು ಕೇಳಿದಾಗಲೇ ಶಕುಂತಳೆಗೆ ಎದೆ ನಡುಗಿತು. ಆಗ ಅವಳು, ಮಹಾರಾಜ, ಪ್ರಸನ್ನನಾಗು, ನಾನು ಹೇಳುವುದನ್ನು ಅಮೂಲಾಗ್ರವಾಗಿ ಲಾಲಿಸು. ಈ ಕುಮಾರನು ನಿನ್ನ ಮಗನಲ್ಲದೆ ಬೇರೆಯವನಲ್ಲ, ನನ್ನ ಗರ್ಭದಲ್ಲಿ ಜನಿಸಿದವನು. ನೀನು ಈ ಪುತ್ರನಿಗೆ ಯುವರಾಜ ಪದವಿಯನ್ನು ಕೊಡುವುದಾಗಿ ವಾಗ್ದಾನ ಮಾಡಿರುವೆ. ಇದು ನನ್ನ ಮಗನನ್ನು ಕರೆದುಕೊಂಡು ನಿನ್ನ ಮಾತಿನಂತೆ ಯುವರಾಜ ಪದವಿಯಲ್ಲಿ ಅಭಿಷೇಕಿಸು. ನೀನು ನಮ್ಮ ಆಶ್ರಮದಲ್ಲಿ ಹೇಳಿದ ಮಾತಿನಂತೆ ನಡೆಸು. ನಿನ್ನನ್ನು ವರಿಸುವ ಕಾಲದಲ್ಲಿಯೇ ನೀನು ಈ ಪ್ರತಿಜ್ಞೆಯನ್ನು ಮಾಡಿಕೊಟ್ಟಿರುವೆ. ಓ ಮಹಾಬಾಹು ಪುರುಷೋತ್ತಮ, ಕಣ್ವಾಶ್ರಮದಲ್ಲಿ ನಡೆದ ವೃತ್ತಾಂತಗಳನ್ನೆಲ್ಲ ನೀನು ನಿನ್ನ ಸ್ಮರಣೆಗೆ ತಂದುಕೊಳ್ಳುವವನಾಗು ಎಂದಳು. ಓ ಜನಮೇಜಯ ರಾಜ, ದುಷ್ಯಂತನಿಗೆ ಆ ಹಿಂದಿನ ಸಂಗತಿಗಳೆಲ್ಲವೂ ಆಗಲೇ ಮರೆತು ಹೋಗಿದ್ದವು. ಕಣ್ವಾಶ್ರಮದಿಂದ ಹಿಂತಿರುಗಿ ಬಂದ ಮೇಲೆ ತನ್ನ ಇತರ ಸ್ತ್ರೀಯರಲ್ಲಿ ಭೋಗಾಸಕ್ತನಾದ ಅವನಿಗೆ ಈ ಶಕುಂತಲೆಯ ವಿಷಯವಾಗಲಿ ಅವಳಿಗೆ ಅವನು ಪುತ್ರನೆಂದಾಗಲಿ ಯಾವುದೂ ಮನಸ್ಸಿಗೆ ಹತ್ತಲಿಲ್ಲ. ಆದರೆ ಮಂದಹಾಸ ವಿಶಿಷ್ಟವಾದ ಆ ಶಕುಂತಳೆಯ ಮುಖವನ್ನು, ಅವಳು ಕರೆತಂದಿರುವ ಪುತ್ರನ ತೇಜಸ್ಸನ್ನು ನೋಡಿ ಅವನ ಮನಸ್ಸು ಸ್ವಲ್ಪ ಮಟ್ಟಿಗೆ ಕದಲಿತು. ಅವನಿಗೆ ಅಂತರಂಗದಲ್ಲಿ ಸಂತೋಷವು, ಒಂದು ಬಗೆಯ ಪ್ರೀತಿಯೂ ಹುಟ್ಟಿತು. ಆ ಶಕುಂತಳೆಯ ಮಾತನ್ನು ಕೇಳಿದ ಮೇಲೆ ಅವಳ ವೃತ್ತಾಂತವು ಸ್ವಲ್ಪ ಮಟ್ಟಿಗೆ ಅವನ ಸ್ಮರಣೆಗೂ ಬಂದಿತು. ಹಾಗಿದ್ದರೂ ಅವನು ಆಕೆಯನ್ನು ಕುರಿತು, ಎಲೆ ಭದ್ರೆ, ನಿನ್ನನ್ನು ವಿವಾಹವಾದ ಸಂಗತಿಯು ನನಗೇನೂ ಸ್ಮರಣೆಗೆ ಬರಲಿಲ್ಲ. ಕ್ರಮವಾದ ವಿವಾಹವಿಲ್ಲದೆ ಹೀಗೆ ಸಿಕ್ಕಿದ ಕಡೆಯಲ್ಲಿ ಸಿಕ್ಕಿದ ಸ್ತ್ರೀಯರೊಡನೆ ನಾನು ಸೇರಿರಲಾರೆನು ಎಂಬುದೇ ನನ್ನ ದೃಢ ನಿಶ್ಚಯವು. ನಿನ್ನ ವಿವಾಹದ ಸ್ಮರಣವೇನೂ ನನಗಿಲ್ಲ. ಎಲೆ ಕಲ್ಯಾಣಿ, ಧರ್ಮಾರ್ಥ ಕಾಮಗಳನ್ನು ಅನುಸರಿಸಿ ನಿನ್ನೊಡನೆ ಸಂಬಂಧವುಂಟಾದ ಹಾಗೆ ನಾನು ನೆನೆಸಲಿಲ್ಲ. ನೀನು ಹೋದರೆ ಹೋಗು, ಇದ್ದರೆ ಇರು, ನಿನ್ನ ಇಷ್ಟ ಬಂದಂತೆ ಮಾಡು. ನಿನ್ನನ್ನು ನಾನು ಪತ್ನಿಯೆಂದು ಮಾತ್ರ ಪರಿಗ್ರಹಿಸಲು ಅವಕಾಶವಿಲ್ಲ ಎಂದನು. ಇದು 97ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.